Hi friends, welcome back to the Lk Kannada vlogs. ನಾನಿವತ್ತು ನೈಟು ಚಿತ್ರಾನ್ನ ಮಾಡ್ತಾ ಇದ್ದೆ. ಹಾಗೆ ಒಂದು ಕ್ಲಿಪ್ಪಿಂಗ್ನ ನಿಮಗೆ ತೋರಿಸ್ತಾ ಇದ್ದೆ. ಕ್ಯಾರೆಟೆಲ್ಲ ಹಾಕ್ಬಿಟ್ಟು ಮಾಡಿದ್ದೆ.
Welcome back to the Lk Kannada vlogs. ನೋಡ್ತಾ ಇರ್ಬೋದು, ಇವತ್ತು ನಾನು ನನ್ನ ಮಗಳ ಸ್ಕೂಲಿಗೆ ಹೋಗ್ತಾ ಇದ್ದೆ. ಅವಳು ಏನೋ ಗೊತ್ತಿಲ್ಲ, ಬಾಬಾ ಅಂತ ಹೇಳ್ಬಿಟ್ಟು ಹಠ ಮಾಡ್ತಾಯಿದ್ಲು. ಹಂಗಾಗಿ ಅವಳನ್ನ ಇವಾಗ ಸ್ಕೂಲಿಗೆ ಬಿಟ್ಟು ಬರೋದಕ್ಕೆ ಅಂತೇಳ್ಬಿಟ್ಟು ನಾನು, ಅವ್ರ ಅಪ್ಪಾಜಿ ಹಾಗೆ ಪುಟ್ಟ ಮರಿ ಹೋಗ್ತಾ ಇದ್ದೀವಿ. ಟೋಪಿ ಹಾಕಿದರೆ ಬಿಚ್ಚಿ ಬಿಚ್ಚಿ ಬಿಸಾಕ್ತಾ ಇದ್ದಾನೆ ನೋಡಿ, ಎಷ್ಟು ಇದು ಮಾಡ್ತಾ ಇದ್ದಾನೆ ಅಂತ ಹೇಳ್ಬಿಟ್ಟು. ಬನ್ನಿ ಇವಾಗ ಹೋಗೋಣ ಯಶು ಸ್ಕೂಲಿಗೆ. ಯಶು ಸ್ಕೂಲನ್ನು ಬಿಟ್ಟು ಸ್ವಲ್ಪ ಮೊನ್ನೆ ಕುಕ್ಕರೆಲ್ಲ ವಿಸಲೆಲ್ಲ ಬ್ಲಾಸ್ಟ್ ಆಗಿತ್ತು ಅಂತ ಹೇಳ್ಬಿಟ್ಟು ವಿಡಿಯೋ ಮಾಡಿದ್ನಲ್ಲ, ಅದಕ್ಕೆ ಸೊ ಒಂದು ಕುಕ್ಕರ್ನ ಕೂಡ ತೊಗೊಂಡು ಬರೋಣ ಅಂತೇಳ್ಬಿಟ್ಟು ಇವಾಗ ಹೋಗ್ತಾಯಿದ್ದೀವಿ. ಬನ್ನಿ ಹೋಗೋಣ.
ಇವಾಗ ನಾವಿಲ್ಲಿ ಸ್ಕೂಲ್ ಹತ್ರ ಬಂದಿದ್ವಿ. ಅಲ್ಲಿ ಪ್ರೇಯರ್ನ ಆಗ್ತಾಯಿತ್ತು. ನಾವು ಸ್ವಲ್ಪ ಲೇಟಾಗಿ ಏನೋ ಹೋದ್ವಿ, ಒಂದು 10-15 ನಿಮಿಷ. ಇವಳು ಕೂಡ ಸ್ಕೂಲಿಗೆ ಹೋಗಲ್ಲ ಅಮ್ಮ ಅಂತ ಹೇಳ್ಬಿಟ್ಟು ಹಠ ಮಾಡ್ತಾಯಿದ್ಲು. ಅವತ್ತು ನಾನು ಹೋಗಿದ್ರಿಂದ ಸ್ವಲ್ಪ ಹೊತ್ತು ಅಳ್ತಾ ಇದ್ಲು. ನೋಡ್ತಾ ಇರ್ಬೋದು ಯಾವ ಥರ ಕುಂತಿದ್ದಾಳೆ ಕ್ಲಾಸ್ ರೂಮಲ್ಲಿ ಅಂತೇಳ್ಬಿಟ್ಟು. ಹಾಗೆ ಇವಳನ್ನು ಸ್ಕೂಲಿಗೆ ಬಿಟ್ಬಿಟ್ಟು ಸ್ವಲ್ಪ ಸಮಾಧಾನ ಎಲ್ಲ ಮಾಡಿಬಿಟ್ಟು ಇವಾಗ ಕುಕ್ಕರನ್ನು ತಗೊಳೋಣ ಅಂತೇಳ್ಬಿಟ್ಟು ಬಂದ್ವಿ. ಅಲ್ಲಿ ನೋಡಿದರೆ ಕುಕ್ಕರ್ ಇರಲಿಲ್ಲ. ಏನೋ ಸ್ವಲ್ಪ ಗ್ಲಾಸಸ್ ನೋಡ್ತಾ ಇದ್ದೆ ಯಾವ ಥರ ಇದ್ದಾವೆ ಅಂತೇಳ್ಬಿಟ್ಟು. ತುಂಬಾ ಯೂನಿಕ್ಕಾಗಿ ಚೆನ್ನಾಗಿದ್ವು. ಹಾಗೆ ರೇಟ್ ಕೂಡ, ಪ್ರೈಸಸ್ ಕೂಡ ತುಂಬ ಚೆನ್ನಾಗೇ ಇತ್ತು. ಏನಪ್ಪ ಅಂತಂದರೆ ಪ್ರೈಸಸ್ಸು ಆಫರಲ್ಲಿತ್ತು. ನಮ್ಮ ಮನೆ ಹತ್ರನೇ ಇರೋದು ಇದು. ಇವಾಗ ಹೊಸ ಮಾರ್ಟ್ ಆಗಿದೆ. ಆ ಮಾರ್ಟಲ್ಲಿ ನೋಡ್ತಾ ಇದ್ದೆ. ಹಾಗೆ ಎಲ್ಲ ಯೂನಿಕ್ ಪೀಸಸ್ ತುಂಬ ಚೆನ್ನಾಗಿದ್ವು. ಗ್ಲಾಸಸ್ ಆಗಿರ್ಬೋದು, ಬಾಟಲ್ಸ್ ಆಗಿರ್ಬೋದು, ಹಾಗೆ ಪ್ರತಿಯೊಂದು ಎಲ್ಲನೂ ಕೂಡ ಇಟ್ಟಿದ್ರು ಅಲ್ಲಿ. ಹಾಗೆ ನೋಡೋಣ ಕುಕ್ಕರ್ ಇರುತ್ತೇನೋ ಅಂತೇಳ್ಬಿಟ್ಟು ನಮ್ಗೆ ಸಿಗೋವಂಥ ಕುಕ್ಕರಲ್ಲಿ ಸಿಗಲಿಲ್ಲ. ನಮಗೆ 2 ಲೀಟರ್ಸ್ ಬೇಡ, 1.5 ಲೀಟರ್ ಅಷ್ಟೇ ಸಾಕು ಅಂತೇಳ್ಬಿಟ್ಟು ಹೇಳಿದ್ವಿ. ಮನೇಲಿತ್ತು, ಚಿಕ್ಕದಿತ್ತು, ಚಿಕ್ಕದಷ್ಟೇ ಇರಲಿಲ್ಲ. ಅವ್ರನ್ನ ಕೇಳ್ತಾ ಇದ್ದೆ, ಇಲ್ಲಮ್ಮ ತರಿಸ್ಕೊಡ್ತೀವಿ ಅಂತೇಳ್ಬಿಟ್ಟು ಹೇಳಿದರು. ನೋಡೋಣ. ABCD milk mix, ಹಾಗೆ ಇದನ್ನು ಕೂಡ ತುಂಬ ಒಳ್ಳೆಯದು ಮಕ್ಕಳಿಗೆ ಕೊಡೋದ್ರಿಂದ. ಎ ಅಂದರೆ ಆ್ಯಪಲ್, ಬಿ ಅಂದರೆ ಬೀಟ್ರೂಟ್, ಸಿ ಅಂದರೆ ಕ್ಯಾರೆಟ್, ಡಿ ಅಂದರೆ ಡ್ರೈ ಫ್ರೂಟ್ಸ್. ಇದರಲ್ಲಿ ಮ್ಯಾಗ್ನೀಷಿಯಮ್ ಹಾಗೆ ಐರನ್ ಕಂಟೆಂಟ್ ಹಾಗೆ ಕ್ಯಾಲ್ಶಿಯಂ ಕೂಡ ಇರೋದ್ರಿಂದ ಮಕ್ಕಳಿಗೆ ಕುಡಿಸೋದ್ರಿಂದ ತುಂಬಾ ಒಳ್ಳೆಯದು. ಅವರಿಗೆ ಬೋನ್ಸ್ ಕೂಡ ಗಟ್ಟಿಯಾಗುತ್ತೆ. ಹಾಗೆಯೇ ಅವರಿಗೂ ಒಂದು ಕೂಡ ಇಮ್ಯುನಿಟಿ ಬೂಸ್ಟರ್ ಅಂತ ಹೇಳ್ಬಿಟ್ಟು, ಹಾಗೂ ಶುಗರ್ ಪೇಷಂಟ್ಗಳಿಗೂ ಕೂಡ ತುಂಬಾ ಒಳ್ಳೆಯದು. ಇದರಲ್ಲಿ ಜಾಗರಿ ಯೂಸ್ ಮಾಡಿರ್ತಾರೆ, ಡ್ರೈ ಫ್ರೂಟ್ಸ್ ಕೂಡ ಇರುತ್ತೆ, ಅವರು ಕೂಡ ಕುಡಿಬೋದು. ಹಾಗೆ ನೀವೇನಾದರೂ ನಿಮ್ಮ ಮಕ್ಕಳಿಗೆ horlicks, boost ಈ ಥರದ್ದು ಏನಾದರೂ ಕುಡಿಸ್ತಾ ಇದ್ದರೆ ಇವಾಗಲೇ ನಿಲ್ಲಿಸ್ಬಿಡಿ. ಈ ಒಂದು ಪ್ರಾಡಕ್ಟ್ನ ತಗೊಂಡು ನೀವು ಯಾಕೆ ನಿಮ್ಮ ಮಕ್ಕಳಿಗೆ ಕುಡಿಸ್ಬಾರ್ದು? ಒಳ್ಳೇದಲ್ವ ಈ ಥರ ಮಕ್ಕಳಿಗೆ ಕುಡಿಸೋದ್ರಿಂದ. ನಿಮ್ಗೇನಾದರೂ ಬೇಕು ಅಂತಂದರೆ ಕಾಂಟ್ಯಾಕ್ಟ್ ನಂಬರ್ನ ಕೊಟ್ಟಿರ್ತೀನಿ, ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಹಾಗೆ ಬೈ ಮಾಡಿ. ಇನ್ಯಾಕೆ ತಡ, ನೀವು ಕೂಡ ನಿಮ್ಮ ಮಕ್ಕಳಿಗೆ ಕುಡಿಸಿ. Thank you.